Hi hello friends, welcome back to my channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಒಳ್ಳೆ ಎಲ್ಲರಿಗೂ ಉಪಯುಕ್ತವಾದ ವಿಡಿಯೋ ಜೊತೆ ಬಂದಿದ್ದೀನಿ. ಫ್ರೆಂಡ್ಸ್, ಇನ್ನೇನು ಸಮ್ಮರ್ ಸ್ಟಾರ್ಟ್ ಆಗೋಯ್ತು, ತುಂಬ ಬಿಸಿಲಿರುತ್ತೆ. ತುಂಬ ಬಿಸಿಲಿರುವಾಗ ಬೇಸಿಗೆಯಲ್ಲಿ ನಾವು ನಮ್ಮ ದೇಹಕ್ಕೆ ತಂಪು ಪಾನೀಯಗಳನ್ನು ಸೇವಿಸಬೇಕಾಗುತ್ತೆ. ಫ್ರೆಂಡ್ಸ್, ನಾನಿವತ್ತು ಸಬ್ಜಾ ಸೀಡ್ಸ್ನ ಉಪಯೋಗಗಳು ಮತ್ತು ಅದರ ಲಾಭಗಳು, ಅದರಲ್ಲಿರೋ ಔಷಧಿ ಗುಣಗಳನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ನೋಡ್ಕೊಬರೋಣ. ಫ್ರೆಂಡ್ಸ್, ಅದಕ್ಕೂ ಮುಂಚೆ ನೀವು ಹೊಸದಾಗಿ ವಿಸಿಟ್ ಕೊಟ್ಟಿದ್ದರೆ ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಫ್ರೆಂಡ್ಸ್, ಬನ್ನಿ ಹಾಗಿದ್ರೆ ಈ ಸಬ್ಜಾ ಸೀಡ್ಸ್ನ ಉಪಯೋಗಗಳನ್ನು ತಿಳ್ಕೊಂಬರೋಣ. ಫ್ರೆಂಡ್ಸ್, ಈ ಸಬ್ಜಾ ಸೀಡ್ಸು ನೋಡೋದಕ್ಕೆ ಈ ಕಪ್ಪು ಎಳ್ಳಿರುತ್ತಲ್ಲ, ಆ ರೀತಿ ಇರುತ್ತೆ ನೋಡಿ, ಈ ರೀತಿ ಇರುತ್ತೆ ಸಣ್ಣದಾಗಿ. ಫ್ರೆಂಡ್ಸ್, ಹಾಗೆಯೇ ಇದು ತುಂಬಾ ಔಷಧಿ ಗುಣ ಇರುತ್ತೆ. ಇದರಲ್ಲಿ ಕಬ್ಬಿಣಾಂಶ ಇರುತ್ತೆ, ಪ್ರೋಟೀನ್ ಇರುತ್ತೆ. ಹಾಗೆ ಫೈಲ್ಸ್ ಇರೋರು ಕೂಡ ಇದನ್ನು ರಾತ್ರಿ ಟೈಮು ನೆನೆಸ್ಬಿಟ್ಟು ಬೆಳಗ್ಗೆ ಖಾಲಿ ಹೊಟ್ಟೆಗೆ ತಗೊಳ್ಳೋದ್ರಿಂದ ಈ ಪೈಲ್ಸು ಕೂಡ ಕಡಿಮೆ ಆಗುತ್ತೆ ಇದನ್ನು ಸೇವನೆ ಮಾಡೋದ್ರಿಂದ. ಹಾಗೆ ಇದ್ರ ಗಿಡ ಬಂದುಬಿಟ್ಟು ಈ ರೀತಿ ಇರುತ್ತೆ ನೋಡಿ, ನೀವು ನೋಡ್ತಿರ್ಬೋದು. ಎಲೆ ಹಸಿರು ಹಸಿರಾಗಿ ಚೆನ್ನಾಗಿರುತ್ತೆ. ಅದ್ರ ಹೂವು ಈ ರೀತಿ ನೇರಳೆ ಬಣ್ಣದಲ್ಲಿ ಇರುತ್ತೆ. ಫ್ರೆಂಡ್ಸ್, ಇದು ನಮ್ಮ ಸೈಟ್ನಲ್ಲೂ ಕೂಡ ಇದೇ ಈ ಗಿಡ. ಇದನ್ನು ಕಾಮಕಸ್ತೂರಿ ಗಿಡ ಅಂತ ಹಾಕ್ತಾರೆ. ಇದ್ರ ಎಲೆನ ಪೂಜೆಗೂ ಉಪಯೋಗಿಸ್ತಾರೆ. ಇದ್ರ ಗಿಡ ಬಂದುಬಿಟ್ಟು ಇದ್ರ ಎಲೆ ಎಲ್ಲ ತುಂಬಾ ಘಮ ಇರುತ್ತೆ. ಇದರಲ್ಲಿ ಸ್ಮೆಲ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನಾವು ಪೂಜೆಗೆಲ್ಲ ಉಪಯೋಗಿಸ್ತೀವಿ, ತುಳಸಿನೆಲ್ಲ ಉಪಯೋಗಿಸ್ತೀವಿ ಅಲ್ವಾ, ಅದೇ ರೀತಿ ಉಪಯೋಗಿಸ್ತೀವಿ. ಈ ಗಿಡ ನಮ್ಮ ಸೈಟ್ನಲ್ಲೂ ಕೂಡ ಬೆಳೆದಿದೆ. ಆದರೆ ನನಗೆ ಇಷ್ಟು ದಿನ ಅಷ್ಟಾಗಿ ನಾನು ನೋಡಿರಲಿಲ್ಲ, ಅಬ್ಸರ್ವ್ ಮಾಡಿರಲಿಲ್ಲ. ನಾನು ಸುಮ್ಮನೆ ಕಾಮಕಸ್ತೂರಿ ತುಳಸಿ ಗಿಡ ಅಂತ ಅಂದ್ಕೊಂಡಿದ್ದೆ. ಆದರೆ ನನಗೆ ಇವಾಗ ಒಂದು ನಾಲ್ಕೈದು ದಿನದಲ್ಲಿ ಗೊತ್ತಾಯಿತು ಸಬ್ಜಾ ಸೀಡ್ಸು ಇದರಲ್ಲೇ ಬಿಡುತ್ತೆ ಅಂತ ಗೊತ್ತಾಗಿದ್ದು ನನಗೆ. ನೋಡಿ, ನಾನು ಎಲ್ಲ ಗಿಡದಲ್ಲೂ ಕಿತ್ಕೊಂಡು ನಾನಿಲ್ಲಿ ಇಷ್ಟನ್ನು ನಾನಿಲ್ಲಿ ಸೇರಿಸ್ಕೊಂಡು ಮನೆಗೆ ತಗೊಂಡು ಬಂದಿದ್ದೀನಿ. ತುಂಬಾ ಸಿಕ್ಕಿತ್ತು ನನಗೆ. ನೋಡಿ, ಕೈನಲ್ಲಿ ಈ ರೀತಿ ಹೊಸಬಿಟ್ಟು ನಾನು ಸೀಡ್ಸ್ನ ತೆಗಿತಾ ಇದ್ದೀನಿ. ಕಿತ್ಕೊಂಡು ಬಂದು ಒಂದಿನ ಬಿಸಿಲಲ್ಲಿ ಒಣಗಿಸಿ ಅದಾದಮೇಲೆ ಈ ರೀತಿ ನಾನು ಈ ಸೀಡ್ಸ್ ಎಲ್ಲ ತೆಗಿತಾ ಇದ್ದೀನಿ. ಚೆನ್ನಾಗಿ ಕೈಯಲ್ಲಿ, ಎರಡು ಕೈಯಲ್ಲಿ ನಾವು ಈ ರೀತಿ ಪ್ರೆಸ್ ಮಾಡಿಬಿಟ್ಟು ಉಜ್ಜಿಬಿಟ್ರೆ ಈ ರೀತಿ ಬಿಡುತ್ತೆ. ಕಪ್ಪೆಳ್ಳಿರುತ್ತಲ್ಲ, ಅದೇ ರೀತಿ ಇರುತ್ತೆ ಈ ಸೀಡ್ಸು. ಒಂದು ಒಳ್ಳೆ ಫ್ಲೇವರ್ ಇರುತ್ತೆ ಇದರಲ್ಲಿ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನಾನಿಲ್ಲ ತೆಗೆದುಬಿಟ್ಟು ನಾನಿಲ್ಲಿ ನೀರಿಗೆ ನೆನ್ಸೋಕ್ಕೆ ಹಾಕೋದಕ್ಕೆ ಹಾಕ್ತಾ ಇದ್ದೀನಿ. ಒಂದು ಸ್ಪೂನ್ನಷ್ಟು ನಾನಿಲ್ಲಿ ಹಾಕಿದ್ದೀನಿ. ಇದಕ್ಕೆ ನೆನೆಯೋಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇದನ್ನು ನಾವು ಗ್ರಂಥಿಗೆ ಅಂಗಡಿಲೆಲ್ಲ ತರ್ತೀವಿ ಅಲ್ವಾ, ಅದನ್ನು ನೈಟು ಸುಮಾರು ಗಂಟೆ ಟೈಮ್ ನೆನೆಸ್ತೀವಿ. ಆದರೆ ಇಲ್ಲಿ ನೀವು ನೋಡ್ತಿರ್ಬೋದು, ನಾನು ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಿಲ್ಲ. ನೀರು ಹಾಕ್ತಿದ್ದಂಗೆ ಅದು ಅರಳಿ ದಪ್ಪ ಆಗ್ತಿತ್ತು. ಗಿಡದಲ್ಲಿ ಕಿತ್ಕೊಂಡು ಬಂದು ಒಂದೇ ದಿನಕ್ಕೆ ಹಾಕಿದರೆ ಈ ಥರ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಅಂಗಡಿಲೆಲ್ಲ ತಂದರೆ ಈ ರೀತಿ ಬೇಗನೆ ಅದು ಅಳ್ಕೊಳ್ಳೋದಿಲ್ಲ. ನೀವು ನೋಡ್ತಿರ್ಬೋದು, ನೋಡಿ ನೋಡ್ತಾ ಇದ್ದಂಗೆ ಇದು ಸುಮಾರು ಒಂದು ಹತ್ತು ನಿಮಿಷದೊಳಗಡೆನೆ ಇದು ಬೇಗನೆ ಅರಳು ಅರಳ್ಕೊಳ್ತು.
ನೋಡೋದಕ್ಕೆ ಒಂಥರ ಚೆನ್ನಾಗಿ ಕಾಣಿಸುತ್ತೆ. ಇದು ಜ್ಯೂಸ್ ಇರ್ಬೋದು, ಶರ್ಬತ್ಗೆಲ್ಲ ಹಾಕ್ಕೊಂಡು ನಾವು ಕುಡಿಬೋದು, ದೇಹಕ್ಕೆ ತುಂಬಾ ತಂಪು ಇದು. ಪೈಲ್ಸ್ ಇರೋರು ಮತ್ತು ಡಯಾಬಿಟಿಸ್ ಇರೋರು ಇದೆಲ್ಲ ರಾತ್ರಿ ನೆನೆ ಹಾಕಿಬಿಟ್ಟು ಅದ್ರ ನೀರು ಜೊತೆಗೆ ಇದನ್ನು ಸೇವನೆ ಮಾಡಿದರೆ ಕಡಿಮೆ ಆಗುತ್ತೆ ಅಂತಲೂ ಕೂಡ ಹೇಳ್ತಾರೆ. ನಮ್ಮ ಸೈಟ್ನಲ್ಲಿ ಯಾರೋ ಬಂದು ನೋಡಿಬಿಟ್ಟು ಇದನ್ನೆಲ್ಲ ನಮಗೆ ಹೇಳ್ಕೊಟ್ರು. ನಮಗೂ ಕೂಡ ಕೂಡ ಗೊತ್ತಿರಲಿಲ್ಲ. ಇದು ಮಾಮೂಲಿ ತುಳಸಿ ಗಿಡ ಅಂತ ಅಂದ್ಕೊಂಡು ನಾವು ದೇವ್ರ ಪೂಜೆಗೆ ಉಪಯೋಗಿಸ್ತಿದ್ವಿ. ಹಾಗಾಗಿ ನಮಗೆ ಯಾರೋ ಹೇಳಿದ್ರಿಂದ ಇದೇ ಮಾಹಿತಿ ನಮಗೆ ಗೊತ್ತಾಗ್ತು. ನನಗಂತೂ ತುಂಬಾ ಖುಷಿ ಆಯಿತು. ಇದರಲ್ಲಿ ಈ ರೀತಿ ಸೀಡ್ಸ್ ಎಲ್ಲ ಇರುತ್ತೆ, ನಮಗೆ ಇದ್ರ ಬಗ್ಗೆ ಔಷಧಿ ಗುಣ ಎಲ್ಲ ಎಷ್ಟಿದೆ ಅಂತ ನಮಗೆ ಗೊತ್ತೇ ಇರಲಿಲ್ಲ. ಅವ್ರು ಹೇಳಿದ ಮೇಲೆ ನನಗೂ ಗೊತ್ತಾಗಿದ್ದು ಇದು ಮಾಮೂಲಿ ಬರೀ ತುಳಸಿ ಗಿಡ ಅಲ್ಲ, ಸುಮಾರು ಔಷಧಿ ಗುಣ ಇರೋ ಗಿಡಗಳು ಅಂತ ಗೊತ್ತಾಯಿತು. ನನಗೂ ತುಂಬ ಖುಷಿ ಆಯಿತು, ನಾವು ಕೂಡ ಬೆಳೆದಿದ್ದೀವಲ್ಲ ಈ ಥರದ್ದೆಲ್ಲ ಅಂತ ಖುಷಿ ಆಯಿತು ನನಗಂತೂ. ಅದಾದಮೇಲೆ ಅವ್ರು ಹೇಳಿದ ಮೇಲೆ ನಾನು ಒಂದು ಪ್ಲಾಸ್ಟಿಕ್ ಕವರ್ಗೆ ನಾನು ಈ ಸೀಡ್ಸ್ ಎಲ್ಲ ನಾನು ಸೇವ್ ಸೇವ್ ಮಾಡ್ಕೊಂಡು ತಗೊಂಡು ಬಂದೆ. ಅದಾದಮೇಲೆ ಮನೆಗೆ ತಗೊಂಡು ಬಂದು ಅದೆಲ್ಲ ಸೀಡ್ಸ್ ಎಲ್ಲ ಬಿಡಿಸ್ಕೊಂಡು ನಾನು ಈ ಒಂದು ಒಂದು ಅರ್ಧ ಸ್ಪೂನು ಮುಕ್ಕಾಲು ಸ್ಪೂನಷ್ಟು ಹಾಕಿದರೆ ತುಂಬಾ ಆಗೋಗುತ್ತೆ, ಬೇಗನೆ ಅರಳೋಯ್ತು. ನೋಡಿ ನೋಡ್ತಿದ್ದಂಗೆ ಈ ಕಣ್ಣು ಮುಚ್ಚಿ ಕಣ್ಣು ಬಿಡೋಷ್ಟ್ರೊಳಗೆ ಅರಳೋ ಅರಳೋಯ್ತು ನಿಜವಾಗ್ಲೂ. ನೀವು ನೋಡ್ತಿರ್ಬೋದು, ನೋಡೋದಕ್ಕಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಇದನ್ನು ಶರ್ಬತ್ಗೂ ಕೂಡ ಹಾಕೊಂಡು ತಿನ್ಬೋದು, ಹಣ್ಣಿನ ಜ್ಯೂಸ್ ಎಲ್ಲ ಮಾಡ್ಕೊಳ್ತೀವಲ್ವ ಅದಕ್ಕೂ ಕೂಡ ಹಾಕೊಂಡು ತಿನ್ಬೋದು. ಅಥವಾ ಇಲ್ಲ ಈ ರೀತಿ ನೀರಲ್ಲಿ ನೆನೆಸ್ಕೊಂಡು ಕೂಡ ನಾವು ಖಾಲಿ ಹೊಟ್ಟೆಗೆ ಸೇವನೆ ಮಾಡಿದರೆ ತುಂಬಾ ಒಳ್ಳೆಯದು ಅಂತಾರೆ. ಈ ಬೇಸಿಗೆ ಕಾಲದಲ್ಲೆಲ್ಲ ನಾವು ಶರ್ಬತ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು. ಅದಕ್ಕೆ ನಾನಿಲ್ಲಿ ನಾನು ನಿಂಬೆಹಣ್ಣು ಮತ್ತು ಸಬ್ಜಾ ಸೀಡ್ಸ್ ಹಾಕಿ ಶರ್ಬತ್ ಮಾಡ್ಕೊಳ್ತಾಯಿದ್ದೀನಿ. ಶರ್ಬತ್ ಮಾಡ್ಕೊಳ್ಳೋದಕ್ಕೆ ಸಬ್ಜಾ ಸೀಡ್ಸು ಮತ್ತು ಸಕ್ಕರೆ ಮತ್ತು ನಿಂಬೆಹಣ್ಣು ಒಂದೆರಡು ಏಲಕ್ಕಿ ಇಷ್ಟನ್ನು ತಗೊಂಡಿದ್ದೀನಿ ನಾನು ಶರ್ಬತ್ ಮಾಡ್ಕೊಳ್ಳೋದಕ್ಕೆ. ಇವಾಗ ಒಂದು ಅರ್ಧ ಗಂಟೆ ನೆನೆಸಿದ್ದೀನಿ ಸಬ್ಜಾ ಸೀಡ್ಸು ಅಷ್ಟೇ, ನಾನು ನೈಟಿನ ನೆನೆ ಹಾಕಿರಲಿಲ್ಲ. ಇವಾಗ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನೋಡ್ಕೊಂಬರೋಣ. ನಮಗೆ ಎಷ್ಟು ಬೇಕೋ, ನಮಗೆ ಎಷ್ಟು ಗ್ಲಾಸ್ ಬೇಕೋ, ಸಿಹಿ ಎಷ್ಟು ಬೇಕೋ ಅಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಹೋಳು ನಿಂಬೆಹಣ್ಣಿನ ರಸನ ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀವಿ. ನೋಡಿ, ಸಕ್ಕರೆ ನಿಂಬೆಹಣ್ಣಿನ ರಸನ ಹಾಕ್ಕೊಂಡಿದ್ದೀವಿ. ಇವಾಗ ಒಂದೆರಡು ಏಲಕ್ಕಿನ ಜಜ್ಜಿ ಹಾಕ್ಕೊಳ್ತಾ ಇದ್ದೀವಿ. ಹಾಗೆಯೇ ಇವಾಗ ಬೇಕಾದರೂ ಸಬ್ಜಾ ಸೀಡ್ಸ್ ಹಾಕ್ಕೋಬೋದು, ಅಥವಾ ನಾವು ಈ ನಿಂಬೆಹಣ್ಣಿಂದು ಬಿತ್ತ ಎಲ್ಲ ಬಿದ್ದಿದೆಯಲ್ವ ಅದನ್ನು ಸೋದಿಸ್ಕೊಂಡು ಬೇಕಾದರೆ ನಾವು ಸಬ್ಜಾ ಸೀಡ್ಸನ್ನು ಹಾಕ್ಕೋಬೋದು. ನಾವಿಲ್ಲಿ ಸಕ್ಕರೆ, ನೀರು, ನಿಂಬೆಹಣ್ಣು, ಏಲಕ್ಕಿ ಕಾಯಿ ಮತ್ತು ಸಬ್ಜಾ ಸೀಡ್ಸ್ ಒಂದು ಅರ್ಧ ಸ್ಪೂನ್ ಹಾಕಿಬಿಟ್ಟು ನೆನೆಸಿರೋಂಥ ಸಬ್ಜಾ ಸೀಡ್ಸ್ ಎಲ್ಲ ಹಾಕಿ ಸಕ್ಕರೆ ಎಲ್ಲ ಮಿಕ್ಸ್ ಆಗೋ ಥರ ಹಾಕ್ಕೊಂಡಿದ್ದೀವಿ. ಮತ್ತು ಇನ್ನೊಂದು ಗ್ಲಾಸ್ನಲ್ಲಿ ಸ್ಪೂನಷ್ಟು ನೆನೆಸಿರೋ ಸಬ್ಜಾ ಸೀಡ್ಸನ್ನು ಹಾಕಿ ನಾವು ಜ್ಯೂಸ್ ಮಾಡ್ಕೊಂಡಿದ್ವಿ ಅಲ್ವಾ, ಅದರ ನೀರನ್ನು ಇದಕ್ಕೆ ಹಾಕಿ ಐಸ್ ಕ್ಯೂಬ್ನು ಕೂಡ ಇದಕ್ಕೆ ಹಾಕ್ಕೊಳ್ತಾ ಇದ್ದೀವಿ.
ಒಂದು.
ಐಸ್ ಕ್ಯೂಬು ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಅಂದರೆ ಈ ಬೇಸಿಗೆ ಸಮ್ಮರ್ನಲ್ಲಿ ತಣ್ಣಗಿರುತ್ತಲ್ಲ ಕೋಲ್ಡಾಗಿ ಅಂತ ಹಾಕ್ಕೊಂಡಿದ್ದೀವಿ. ಇಷ್ಟ ಇದ್ದರೆ ಹಾಕೋಬೋದು, ಇಲ್ಲ ಸ್ಕಿಪ್ ಕೂಡ ಮಾಡ್ಬೋದು. ಇವಾಗ ನೋಡಿ, ನಮಗೆ ತಣ್ಣಗೆ ನಮ್ಮ ದೇಹಕ್ಕೆ ತಂಪಾಗಿ ಇರುವಂತಹ ನಿಂಬೆಹಣ್ಣು ಮತ್ತು ಸಬ್ಜಾ ಸೀಡ್ಸನ್ನು ಹಾಕಿ ನಾವು ಜ್ಯೂಸ್ ಮಾಡ್ಕೊಂಡಿದ್ದೀವಿ, ಶರ್ಬತ್ ಮಾಡ್ಕೊಂಡಿದ್ದೀವಿ. ನೋಡಿದ್ರಲ್ವ ಫ್ರೆಂಡ್ಸ್, ಸಬ್ಜಾ ಸೀಡ್ಸಲ್ಲಿರುವಂಥ ಔಷಧಿ ಗುಣಗಳನ್ನು ಇದನ್ನು ಮಾಡ್ಕೊಳ್ಳೋದ್ರಿಂದ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ಫ್ರೆಂಡ್ಸ್, ನಾವು ಮಾಡಿರೋ ಈ ಮಾಹಿತಿ ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ನೋಡ್ತಾ ಇರೋರು ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಬಾಯ್.